ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಆಲ್ರೆಡಿ ನಾನು ಹಿಟ್ಟು ಕಲಸಿಟ್ಟಿದ್ದೀನಿ ಮತ್ತು ಹಾಗಲಕಾಯಿ ಜ್ಯೂಸನ್ನು ಮಾಡಿಟ್ಟಿದ್ದೀನಿ ರೀ. ಮಾಡಿಟ್ಬಿಟ್ಟು ಜಳಕಕ್ಕೆ ಹೋಗಿ ಬಂದೆ. ಇನ್ನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇವತ್ತು ಬೀನ್ಸ್ ಪಲ್ಯ ಮತ್ತು ಚಪಾತಿ ಮಾಡಾಕತ್ತಿದ್ದೀನಿ ರೀ. ನಾನು ಸಿಂಪಲ್ಲಾಗಿ ಬೀನ್ಸ್ ಪಲ್ಯ ಹೆಂಗೆ ಮಾಡ್ಕೊತೀನಿ ಅಂತೇಳಿ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಫಸ್ಟಿಗೆ ರೀ ಬೀನ್ಸ್ ಪಲ್ಯ ಮಾಡ್ಕೊಳಕ್ಕೆ ಬೀನ್ಸನ್ನು ತೊಳೆದ್ಬಿಟ್ಟು ಸಣ್ಣ ಕಟ್ ಮಾಡಿ ಬೆನ್ಸ್ಕೋಬೇಕು ರೀ. ಅಂದ್ರೆ ಹಬೆ ಒಳಗೆ ಬೆನ್ಸ್ಕೋಬೇಕು, ಅಂದ್ರೆ ಸ್ಟೀಮ್ ಒಳಗೆ ಬೆನ್ಸೋದು ಅಂತಾರಲ್ರಿ, ಆ ರೀತಿ ಬೆನ್ಸ್ಕೋಬೇಕು. ನಾನು ಅದೇ ರೀತಿ ಮಾಡಿ ಇಟ್ಟಿದ್ದೀನಿ ರೀ, ಬೆನ್ಸಾಕೆ ಇಟ್ಟಿದ್ದೀನಿ. ಒಂದು ಬುಟ್ಟಿ ಒಳಗೆ ನೀರು ಹಾಕಿಬಿಟ್ಟು ಮ್ಯಾಲೆ ಒಂದು ಚಾಣಿ ಒಳಗೆ ಬೀನ್ಸನ್ನು ಕಟ್ ಮಾಡಿಬಿಟ್ಟು ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಇಟ್ಟಿದ್ದೀನಿ ರೀ. ಒಂದು ಮೂರಿಂದ ನಾಲ್ಕು ನಿಮಿಷ ಬೆನ್ಸ್ಕೊಂಡ್ಬಿಟ್ರೆ ಆ ಬೀನ್ಸ ಬೆಂದು ಬಿಡ್ತಾವೆ. ಈ ಕಡೆ ಹಾಗಲಕಾಯಿ ಜ್ಯೂಸನ್ನು ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಇನ್ನು ಹಾಗಲಕಾಯಿ ಜ್ಯೂಸ್ ಕುಡಿದ್ಬಿಟ್ಟು ಪಲ್ಯ ಮಾಡ್ಕೊತಿದ್ರಿ. ಮೊನ್ನೆ ತೋರಿಸಿದ್ದೆ ಅಲ್ರಿ, ಸೇಮ್ ಅದೇ ರೀತಿ ಮಾಡಿದ್ದು ಹಾಗಲಕಾಯಿ ಜ್ಯೂಸ್. ಹಾಗಲಕಾಯಿ ಜ್ಯೂಸ್ ಕುಡಿಯೋದು ಬೆಸ್ಟ್ ರೀ. ಪಿತ್ತ ಆಗಿದ್ರೆ ಮತ್ತು ಅಸಿಡಿಟಿ ಅಸಿಡಿಟಿ ಪ್ರಾಬ್ಲಮ್ ಇದ್ರೆ ಕಮ್ಮಿ ಆಗುತ್ತೆ. ವಾರದಾಗ ಒಂದು ಎರಡು ಸಲ ಆದ್ರೂ ಕುಡಿಯೋದು ಭಾಳ ಬೆಸ್ಟ್ ರೀ. ಮತ್ತು ಸ್ಕಿನ್ನು ಗ್ಲೋ ಆಗ್ತೈತೆ ಅಂತ ಹೇಳ್ತಾರೆ. ಅಂದ್ರೆ ಅದು ಪಿತ್ತಿಗೆ ಏನಾಗುತ್ತಲ್ರಿ, ಸ ಮುಖದ ಮೇಲೆಲ್ಲ ಸಣ್ಣ ಸಣ್ಣ ಗುಳ್ಳಿ ಬರ್ತಾವಲ್ಲ, ಅವನ್ನ ಕಮ್ಮಿ ಆಗುತ್ತೆ. ಪಿತ್ತ ಕಮ್ಮಿ ಐತಂದ್ರೆ ಆಲ್ಮೋಸ್ಟ್ ಅದು ಪಿಂಪಲ್ಸು ಸಣ್ಣ ಸಣ್ಣ ಗುಳ್ಳಿ ಬರ್ತಾವಲ್ರಿ ಕಾವಿಗೆ, ಪಿತ್ತ ಜಾಸ್ತಿ ಆದಾಗ ಅವನು ಕಮ್ಮಿ ಆಗ್ತಾವೆ. ಇದಂತೂ ಬೆಸ್ಟ್ ಐತೆ ನೋಡ್ರಿ. ಟೇಸ್ಟ್ ಐತಂತ ಅಂದೆ ನಾನು, ಬಟ್ ಅಷ್ಟು ಟೇಸ್ಟ್ ಇರಂಗಿಲ್ಲ ರೀ. ಸ್ವಲ್ಪ ಕಹಿ ಇರೋದನ್ನ ಅದ್ರ ಗುಣ ಎಲ್ಲಿ ಬಿಟ್ಟು ಹೋಗಂಗಿಲ್ಲಲ್ರಿ, ಸ್ವಲ್ಪ ಕಹಿ ಇರ್ತೈತಿ. ಅದಕ್ಕೆ ನಾವು ಸ್ವಲ್ಪ ನಿಂಬೆಹಣ್ಣು ಉಪ್ಪು ಹಾಕಿರ್ತೀವಲ್ಲ, ಅಷ್ಟೊಂದೇನ ಕಹಿ ಅನ್ಸಂಗಿಲ್ಲ, ಕುಡಿಬೋದು. ಈಗ ನಂದಂತೂ ಫಿನಿಶ್ ಆಯ್ತು ನೋಡ್ರಿ. ಜ್ಯೂಸ ಖಾಲಿ ಮಾಡಿಬಿಟ್ಟು ಉಳ್ಳಾಗಡ್ಡಿ ಅದು ಕಟ್ ಮಾಡ್ಕೊತೀನಿ. ಮಾಡ್ಕೊಂಬಿಟ್ಟು ಪಲ್ಯ ಮಾಡ್ಕೊತೀನಿ ರೀ. ಭಾಳ ಸಿಂಪಲ್ ರೀ ಇದು ಬೀನ್ಸ್ ಪಲ್ಯ ಮಾಡೋದು, ಮತ್ತು ರುಚಿ ಮಾತ್ರ ಮಸ್ತ್ ಇರ್ತೈತೆ ರೀ. ನಾವು ಬೀನ್ಸನ್ನು ಹುರಿದ್ಬಿಟ್ಟು ಮಾಡೋಕ್ಕಿಂತ ಈ ರೀತಿ ಸ್ಟೀಮ್ ಒಳಗೆ ಬೆನ್ಸ್ಕೊಂಡ್ಬಿಟ್ಟು ಪಲ್ಯ ಮಾಡಿಬಿಟ್ರೆ ಟೇಸ್ಟ್ನೂ ಆಗುತ್ತೆ ಮತ್ತು ಹೆಲ್ದಿನೂ ರೀ. ಎಣ್ಣೆ ಹಾಕಿ ಹುರಿದು ಹುರಿದ್ಬಿಟ್ಟು ಮಾಡೋಕ್ಕಿಂತ ಈ ರೀತಿ ಸ್ಟೀಮ್ ಒಳಗೆ ಬೆನ್ಸ್ಬಿಟ್ಟು ಮಾಡೋದು ಭಾಳ ಬೆಸ್ಟ್. ಈಗ ಒಂದು ದೊಡ್ಡ ಸೈಜ್ದು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಮತ್ತು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ನೀವು ಬೇಕಂದ್ರೆ ಖಾರದ ಪುಡಿನೂ ಹಾಕೋಬೋದು. ಅದಕ್ಕಿಂತ ಬೆಸ್ಟ್ ಆಗೋದಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಮಾಡಿದ್ರೆ ಬೆಸ್ಟ್ ಆಗುತ್ತೆ ರೀ, ಟೇಸ್ಟ್ ಆಗುತ್ತೆ. ಮತ್ತು ನನಗೆ ಸ್ವಲ್ಪ ಶೇಂಗಾ ಪುಡಿ ಬೇಕಾಗಿತ್ತು ಬೀನ್ಸ್ ಪಲ್ಯಕ್ಕೆ ಹಾಕೋಕೆ, ಅದಕ್ಕಂತೇಳಿ ಸ್ವಲ್ಪ ಶೇಂಗಾ ಹುರಿದಿಟ್ಟಿದ್ದೆ ರೀ. ಅದನ್ನು ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ. ಶೇಂಗಾ ಅಷ್ಟೇ ಪೌಡ್ರ್ ಮಾಡ್ಕೊಂಡ್ಬಿಟ್ಟು ಪಲ್ಯ ಮಾಡ್ಕೊತೀನಿ ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ ಈ ರೀತಿ ಬೀನ್ಸ್ ಪಲ್ಯ, ಭಾಳ ಮಸ್ತ್ ಆಗುತ್ತೆ. ಚಪಾತಿ ರೊಟ್ಟಿಗೆ ಮತ್ತು ನೀವು ಅನ್ನಕ್ಕೆ ಸೈಡ್ ಡಿಶಾಗೂ ಯೂಸ್ ಮಾಡ್ಕೋಬೋದು, ಮತ್ತು ಮುದ್ದೆ ಜೊತೆನೂ ತಿನ್ಬೋದು ರೀ ಸೈಡ್ ಡಿಶಾಗಿ.
ಈ ಕಡೆ ಬೀನ್ಸ ಕುದ್ದಾವೇನು ನೋಡಾಕತ್ತಿದ್ದೀನಿ ರೀ. ಒಬ್ಬರು ಸಿಸ್ಟರ್ ಹೇಳಿದರು, ಬ್ಯಾಕ್ ಕ್ಯಾಮ್ರಾಯಿಂದ ವಿಡಿಯೋ ಮಾಡಿರಿ, ಫ್ರಂಟ್ ಕ್ಯಾಮ್ರಾಯಿಂದ ವಿಡಿಯೋ ಮಾಡೋಕೆ ಹೋಗಬೇಡ್ರಿ, ಅದು ಚಲೋ ಅನ್ಸಲ್ಲ ಅಂಥೇಳಿ. ಅದಕ್ಕೆ ನಾನು ಇದೇ ರೀತಿ ಪ್ರಯತ್ನ ಪಟ್ಟಿದ್ದೀನಿ ನೋಡಿರಿ ಸಿಸ್ಟ್ರ್, ನೀವು ಹೇಳ್ದಂಗನ. ಬಟ್ ಚಲೋ ಅನ್ಸಾಕತ್ತೈತಿ. ಆದ್ರೆ ಸ್ವಲ್ಪ ಗೊತ್ತಾಗಂಗಿಲ್ಲ ರೀ. ನಂದು ಏನಾಗುತ್ತೆ ಗೊತ್ತಂದ್ರೆ ಎಲ್ಲಿ ಕಾಣಿಸುತ್ತೋ ನಾನೇ ನೋಡಬೇಕು, ಮತ್ತು ಕ್ಯಾಮ್ರಾಕೊಮ್ಮೆ ಹೋಗಿ ನೋಡಬೇಕು, ಮತ್ತು ಈ ಕಡೆ ಅಡುಗೆ ಒಮ್ಮೆ ಮಾಡಬೇಕು. ಹಿಂಗಾಗ್ಬಿಟ್ಟು ಸ್ವಲ್ಪ ಕನ್ಫ್ಯೂಸ್ ಒಳಗೆ ಇದ್ದಿರ್ತೀನಿ ನಾನು. ಫ್ರಂಟ್ ಕ್ಯಾಮ್ರಾ ಒಳಗಾದ್ರೆ ಏನಾಗುತ್ತಲ್ರಿ, ಅದು ನನಗೆ ಕಾಣಿಸುತ್ತೆ, ನಾನು ಡೈರೆಕ್ಟಾಗಿ ನೋಡ್ಬೋದು. ಬಟ್ ಬ್ಯಾಕ್ ಕ್ಯಾಮ್ರಾ ಒಳಗೆ ಏನಾಗುತ್ತಲ್ಲ, ನಾನು ಫೋನನ್ನು ಹೋಗೋಗಿ ನೋಡಬೇಕಾಗುತ್ತೆ ಅಡುಗೆ ಮಾಡೋದು ಬಿಟ್ಟು. ಅದಕ್ಕಂತ ಸ್ವಲ್ಪ ರಿಸ್ಕ್ ತೊಗೊಂಬಿಟ್ಟು, ಅಂದರೆ ರಿಸ್ಕ್ ಅನ್ನೋಕ್ಕಿಂತ ಸ್ವಲ್ಪ ಪ್ರಯತ್ನ ಪಟ್ಬಿಟ್ಟು ಮಾಡಿದ್ದೀನಿ ರೀ. ಈಗ ಪಲ್ಯ ಮಾಡಾಕತ್ತಿದ್ದೀನಿ ನೋಡಿರಿ, ಬೀನ್ಸ್ ಪಲ್ಯ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸ್ಬಿ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ದನ್ನ ಹಾಕ್ಬೇಕು ರೀ. ಹಾಕಿಬಿಟ್ಟು ಚಲೋತ್ನಾಗ ಹುರ್ಕೋಬೇಕು. ಈಗ ಹಸಿಮೆಣ್ಸಿನ್ಕಾಯಿ ಏನು ಹಾಕ್ತೀವಲ್ಲ, ಸ್ವಲ್ಪ ಉಪ್ಪು ಹಾಕಿಬಿಡ್ಬೇಕು. ಉಪ್ಪು ಹಾಕಿಬಿಟ್ಟು ಹಸಿಮೆಣ್ಸಿನ್ಕಾಯಿ ಹುರ್ಕೊಂಬಿಟ್ರೆ ಅದು ಖಾರ ಆಗಂಗಿಲ್ಲ ರೀ. ಮತ್ತು ಬೀನ್ಸ್ನು ಸೇಮ್ ಇರ್ತಾವೆ ಮತ್ತು ಹಸಿಮೆಣ್ಸಿನ್ಕಾಯಿನೂ ಸೇಮ್ ಇರ್ತಾವಲ್ಲ ರೀ, ಗೊತ್ತಾಗಂಗಿಲ್ಲ. ಹಂಗಾಗ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ರೆ ಏನಾಗುತ್ತಲ್ಲ, ಅದು ಹಸಿಮೆಣ್ಸಿನ್ಕಾಯಿ ಉಪ್ಪನ್ನು ಹೀರ್ಕೊಂಬಿಟ್ಟು ಅಷ್ಟು ಖಾರನ ಹತ್ತಂಗಿಲ್ಲ ರೀ, ಕಮ್ಮಿ ಹತ್ತುತ್ತೆ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಉಪ್ಪು ಹಾಕಿ ಹುರ್ಕೊಂಡ್ಮೇಲೆ ಕಟ್ ಮಾಡಿ ಇಟ್ಟಿದ್ದೆ ಉಳ್ಳಾಗಡ್ಡಿ ಹಾಕ್ಬೇಕು ರೀ. ಉಳ್ಳಾಗಡ್ಡಿ ಮೆತ್ತಗೆ ಹಾಕೋ ಮಟ್ಟ ಹುರ್ಕೋಬೇಕಾಗುತ್ತೆ. ಹಾಗಾದ್ರೆ ಈ ಈ ರೀತಿ ಉಳ್ಳಾಗಡ್ಡಿನ ಮೆತ್ತಗೆ ಮೆತ್ತಗೆ ಆಗೋ ಮಟ್ಟ ಹುರ್ಕೊಂಡ್ಬಿಟ್ಟು ಸ್ವಲ್ಪ ಅರಶಿನ ಪುಡಿ ಹಾಕಬೇಕು. ಸ್ವಲ್ಪ ಅರಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಏನು ಬೆನ್ಸಿಟ್ಟಿರ್ತೀವಲ್ಲ ರೀ, ಬೀನ್ಸನ್ನ ಹಾಕಬೇಕಾಗುತ್ತೆ. ಹಾಗಾದ್ರೆ ಈಗ ಮೂರು ನಾಲ್ಕು ನಿಮಿಷ ಕುದ್ದಾವು, ಇದಕ್ಕೆ ಹಾಕ್ಬಿಡೋದು ಅಷ್ಟೇ ರೀ. ಮತ್ತು ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ, ಮತ್ತು ಜಾಸ್ತಿ ಬೆನ್ಸ್ಕೋಬೇಕಂದು ಅವಶ್ಯಕತೆಯೂ ಇರಂಗಿಲ್ಲ ಅಲ್ರಿ. ಯಾಕಂದ್ರೆ ಆಲ್ರೆಡಿ ನಾನು ಸ್ಟೀಮ್ ಒಳಗೆ ಬೆನ್ಸ್ಕೊಂಡಿರ್ತೀನಲ್ಲ, ಟೇಸ್ಟ್ ಆಗುತ್ತೆ ರೀ. ಮಕ್ಕಳಿಗೆ ನಾವು ರೋಲ್ ಮಾಡಿನೂ ಹಾಕ್ಬೋದು ಚಪಾತಿಗೆ. ಸ್ವಲ್ಪ ಟೊಮೆಟೊ ಸಾಸ್ ಹಚ್ಬಿಟ್ಟು ಇದು ಬೀನ್ಸ್ ಪಲ್ಯ ಹಾಕಿ ರೋಲ್ ಮಾಡಿ ಕೊಟ್ಬಿಟ್ರೆ ಇಷ್ಟಪಟ್ಟು ತಿಂತಾರೆ, ಚಲೋ ಆಗುತ್ತೆ. ನಾನು ಇಲ್ಲಿ ಶೇಂಗಾ ಪುಡಿ ಹಾಕಿನಲ್ಲ, ನೀವು ಕೊಬ್ಬರಿ ತುರಿನ ಹಾಕ್ಬೋದು, ಹಸಿ ಕೊಬ್ಬರಿ ತುರಿ, ಅದನ್ನು ಚಲೋ ಆಗುತ್ತೆ ರೀ. ಬಟ್ ನಮ್ಮ ಕಡೆ ಜಾಸ್ತಿ ಇರಂಗಿಲ್ಲ ಅಂಥೇಳಿ ನಾನು ಶೇಂಗಾ ಪುಡಿನೂ ಜಾಸ್ತಿ ಯೂಸ್ ಮಾಡೋದು ರೀ. ಒಬ್ಬೊಬ್ರ ಕಡೆ ಏನು ಗೊತ್ತಂದ್ರೆ, ಅಂದ್ರೆ ಮ ಬೆಂಗಳೂರು ಸೈಡ, ಮಂಗ್ಳೂರು ಸೈಡ್ ಏನು ಮಾಡ್ತಾರಂದ್ರೆ ಕಾಯಿನ ಜಾಸ್ತಿ ಯೂಸ್ ಮಾಡ್ತಾರಲ್ರಿ, ಅವರು ಕಾಯಿ ಹಾಕ್ಬೋದು. ಈಗ ಕೊತ್ತಂಬರಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಅಷ್ಟು ಹಾಕಿಬಿಟ್ರೆ ಬೀನ್ಸ್ ಪಲ್ಯ ರೆಡಿ ಐತೆ ನೋಡಿರಿ. ಇನ್ನು ಚಪಾತಿ ಅಷ್ಟು ಮಾಡ್ಕೊಂಬಿಟ್ರೆ ಆಗುತ್ತೆ. ಇವತ್ತು ಒಂದೇ ರೀತಿ ಪಲ್ಯ ಮಾಡ್ಕೊಂಡಿದ್ರಿ, ಚಟ್ನಿ ಗಿಟ್ನಿ ಏನೂ ಮಾಡೋಕೆ ಹೋಗಲಿಲ್ಲ. ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತಂದ್ರೆ ಒಂದೇ ರೀತಿ ಮಾಡಿಬಿಟ್ರೆ ಒಂದೇನಾ ಅಂತ ಕೇಳ್ತಾರೆ. ಬಟ್ ನನಗೂ ಒಂದೊಂದ್ಸಲ ಬೇಸರ ಆದಾಗ ಒಂದೇ ಮಾಡ್ತೀನಿ ರೀ. ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ, ಇನ್ನು ನೆಂದೈತೆ ಅದನ್ನು ಚಪಾತಿ ಅಷ್ಟು ಮಾಡ್ಕೊಂಬಿಟ್ರೆ ಅಡುಗೆ ಕೆಲಸ ಆಗುತ್ತೆ. ಇವತ್ತು ನಮ್ದು ಒಲಿ ಒಂದು ರಿಪೇರಿ ಐತೆ ನೋಡ್ರಿ. ಅಂದರೆ ಅದು ಗ್ಯಾಸ್ ಅಂತೀವಿ ನಾವು, ಸ್ಟೋವ್ ಅಂತಾರು, ಅದನ್ನ ರಿಪೇರಿ ಮಾಡ್ಸಾಕತ್ತಿದ್ದೀನಿ ರೀ. ಯಾಕಂದ್ರೆ ಬಾಂಡೆ ಭಾಳ ಕರ್ಗ ಆಕತ್ತಿದ್ವಲ್ಲ, ಅದನ್ನ ಫುಲ್ ಕರಿದ ಹೊಗೆ ಬಿಡಾಕತ್ತಿತ್ತು ರೀ. ಹಿಂಗಾಗ್ಬಿಟ್ಟು ಬಾಂಡೆ ಎಲ್ಲ ಫುಲ್ ಕರಿ ಕರಿ ಆಕತ್ತಿದ್ದು. ಅದನ್ನೇ ಇಲ್ಲೇ ಮನೆ ಹತ್ರ ಹೊಂಟಿದ್ರೆ ಅವ್ರಿಗೆ ಕರೆಸ್ಬಿಟ್ಟು ರಿಪೇರಿ ಮಾಡ್ಸಾಕತ್ತೀವಿ ರೀ. ಅದೇನೋ ಹೋಗೈತಂತ ಅದನ್ನ ಹಾಕಿ ಕೊಡ್ತೀನಂತ ಹೇಳಿದ್ರು. ಈ ಸ್ಟೋವ್ ತೊಗೊಂಡ್ರಿ ಒಂದು ಹದಿನೆಂಟು ವರ್ಷ ಆಯಿತು. ನಮ್ಮ ಮನು ಹುಟ್ಟಿದಾಗ ತೊಗೊಂಡಿದ್ದು ನೋಡ್ರಿ. ಫಸ್ಟ್ ಇದನ್ನೇ ಸ್ಟೋವ್ ತೊಗೊಂಡಿದ್ದು, ಇನ್ನೂ ಐತಿ.
ಹಾಗಾಗಿ ಈಗ ನಾಷ್ಟಾನು ಆಯ್ತು. ನಮ್ದು ಗ್ಯಾಸ್ ಒಲಿ ರಿಪೇರಿ ಐತ್ರಿ. ಅದೊಂದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಕೆಲಸ ಆಯ್ತು. ಯಾಕಂದ್ರೆ ಬಾಂಡೆ ಸಿಕ್ಕಾಪಟ್ಟೆ ಕರ್ದಾಕತ್ತಿದ್ವು, ದಿನ ಮಾಡಿ ಸ್ವಚ್ಛ ಮಾಡಿ ಮಾಡಿ ಸಾಕಾಗತ್ತಿತ್ತ.
ನಮ್ಮ ಮನಿ ಆಳ ದಿನ ಬೈಲಾಕತ್ತೈತ್ರಿ, ಎಟ್ಟರೆ ಕರ್ಮ ಮಾಡ್ತಾರೆ ಅಂತೇಳಿ.
ಏನಂತಿ?
ನಮ್ಮ ಮನಿ ಆಳ ತಿಕ್ಕು ಆಳ ದಿನ ಬೈ.
ನಾನು ತಿಕ್ತೀನಿ ಎಲ್ಲ, ತನ ಒಂದ್ಸಲ ತಿಕ್ತಾಳ, ನಾ ಒಂದ್ಸಲ ತಿಕ್ತೀನಿ. ಆಕಿನ ಕೈನೂ ಕರ್ಗಾಗ್ತಾವ, ನನ್ನ ಕೈನೂ ಕರ್ಗಾಗ್ತಾವು. ನಮ್ಮ ತನೂ ಬಾಂಡೆ ತಿಕ್ತಾರೆ ಒಂದೊಂದ್ ಟೈಮ್. ಆದ್ರೆ ಸಿಟ್ಟು ಭಾಳ ಮಾಡ್ಕೊಂತ ಏನ್ ಮಾಡ್ತಿಕ್ಕೋದಪ್ಪ ಅಂತ ಅನ್ನೋದು. ಬಾಂಡೆ ತಿಕ್ಕಬೇಕಂತ ಹೋದಾಗ ಒಮ್ಮೆ ಬಾತ್ರೂಮ್ಗೆ ಹೋಗಿ ಬರ್ತಾಳ ಫಸ್ಟಿಗೆ. ಯಾಕೆ ನೀ ಎದಿ ಹೊಡ್ಕೋತಾ ಅನ್ಸುತ್ತ ನನಗೆ, ಹೌದಿಲ್ಲ? ಯಾಕ? ಅದಕ್ಕ ನಿನ್ನೆ ಬೆಳಗ್ಗೆ ನಶೀಕ್ನಾಗ ಎಷ್ಟೋ ತನಕ ಬಾಂಡೆ ತಿಕ್ಕೋದಾಗಿತ್ತು ಗೊತ್ತೇನ್ ನಂಗೆ?
ನಂಗೆ ಗೊತ್ತಿಲ್ರಿ.
ಹ್ಮ್ ಹ್ಮ್ ಅದಕ್ಕೆ ನೀವೊಂದ್ಸಲ ತಿಕ್ದಿ ಅಂದ್ರೆ ನಂಗೆ ಸ್ವಲ್ಪ ಹೆಲ್ಪ್ ಆಗೈತವ. ಬಾಂಡೆ ಅಂತೂ ಸಿಕ್ಕಾಪಟ್ಟೆ ಭಾಳ ಕರ್ಗ ಹಾಕತ್ತಿದ್ವಿ ರೀ. ಫೈನಲಿ ರಿಪೇರಿ ಆಯ್ತಲ್ಲ. ಈಗ ತನಗ ಎಣ್ಣೆ ಹಚ್ಬಿಟ್ಟು ಸ್ವಲ್ಪ ಮನಿ ಕ್ಲೀನ್ ಮಾಡ್ತೀವಿ ರೀ. ಸಂಜೆ ಐತೆ ಹೆಂಗಾದ್ರೂ, ಮತ್ತೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವು. ಒಂದ್ ತಾಸು ನಮ್ಮ ತನು ಇದ್ರೆ ಎಣ್ಣೆ ಹಚ್ಕೊಂಡು ತನ್ನ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂತಾಳೆ, ಬುಕ್ಸ್ ಅದೆಲ್ಲ ಜೋಡಿಸಿ ಇಟ್ಕೊಂತಾಳೆ ಅರ್ಬಿ ಬುಕ್ಸ.
ನಾಳೆ ಎಕ್ಸಾಮ್ ಅದಾವ.
ನಾ ಇದ್ರ ಬೆಳಗ್ಗೆ ಸ್ವಲ್ಪ ಮಾಡಿದೀನಿ.
ಮನಿ ಚೇಂಜ್ ಮಾಡೋದು.
ಅದೇ ಮನೆ ಚೇಂಜ್ ಮಾಡ್ಬೇಕಿತ್ತು, ಬಟ್ ಇನ್ನೊಂದು ಈ ಎಕ್ಸಾಮ್ ಮುಗಿದ್ಮೇಲೆ ಮಾಡ್ಬೇಕಂತೇಳಿ ಮತ್ತೆ ಗಪ್ಪ ಆಗಿವ್ರಿ. ಇವ್ರದ್ದೆಲ್ಲ ಎಕ್ಸಾಮ್ ಮುಗಿದ್ಮೇಲೆ ಚೇಂಜ್ ಮಾಡ್ತೀವಿ. ಸದ್ಯ ಎಕ್ಸಾಮ್ದಾಗ ಬ್ಯಾಡ್ ನಮ್ಮ ಮನೆಯವರು, ಸುಮ್ಮನೆ ಗಡಿಬಿಡಿ ಆಗುತ್ತಾ ಮತ್ತೆ ಟೆನ್ಷನ್ನು ಆಗುತ್ತಾ, ಅದಕ್ಕೆ ಎಕ್ಸಾಮ್ ಮುಗಿದ್ಮೇಲೆ ಮಾಡೋದಂತ ಹೇಳ್ಯಾರು. ಅದಕ್ಕಂತ ಮತ್ತೆ ಮನೆ ಕ್ಲೀನಿಂಗ ಮಾಡ್ಬೇಕಂತ ಅನ್ಕೊಂಡಿದ್ದೇವೆ. ಬಿಟ್ಟಿದ್ದೆ, ಅದಕ್ಕೆ ನಾನು ಮನೆ ಕ್ಲೀನ್ ಮಾಡಿದ್ದಿಲ್ಲ. ಒಂದೂವರೆ ಎರಡು ತಿಂಗಳು ಅಲ್ಲಕ್ಕೆ ಬರ್ತೇನೆ. ಇನ್ನ ಮಾಡೋಣ ಇವತ್ತು ಸ್ವಲ್ಪ ಡೀಪ್ ಕ್ಲೀನಿಂಗ್ ಏನಿಲ್ಲ, ಜಸ್ಟ್ ಕ್ಲೀನಿಂಗ್ ಮಾಡೋದು. ಬೆಳಗ್ಗೆ ಸ್ವಲ್ಪ ಮಾಡಿದ್ದೀನಿ, ಎಲ್ಲ ಏನು ಜಾಡಿ ಇರ್ತಾವಲ್ಲ ಎಲ್ಲ ಜಾಡ್ಸ್ಕೊಂಡಿದ್ದೀನಿ. ಇನ್ನು ಒಂದು ತಿಂಗಳಿಗೊಮ್ಮೆ ಮನೆ ಕ್ಲೀನ್ ಮಾಡ್ಲಿಕ್ಕಂದ್ರೆ, ಡಸ್ಟ್ ಎಲ್ಲ ಜಾಡಿಸ್ಲಿಕ್ಕಂದ್ರೆ ಫುಲ್ ಎಲ್ಲಿ ನೋಡ್ಲ ನೋಡ್ತಿರಲ್ಲ ಅಲ್ಲಿ ಫುಲ್ ಡಸ್ಟ್ ಇರ್ತೈತಿ. ಯಾಕಂದ್ರೆ ಮನೆ ಮುಂದೆ ಮನೆ ಹಿಂದೆ ಎಲ್ಲ ಬಿಲ್ಡಿಂಗ್ ಕಟ್ಟತ್ತಾರಲ್ರಿ, ಹಿಂಗಾಗ್ಬಿಟ್ಟು ಫುಲ್ ಡಸ್ಟ್ ಐತಿ ಎಲ್ಲ ಕಡೆ. ದಿನ ಎಷ್ಟು ವರ್ಷ ಬಿಟ್ರೂ ಮತ್ತೆ ಅದು ಬಂದು ಕುಡತೈತ್ರಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವಾಗವಾಗ ಸ್ವಚ್ಛ ಮಾಡ್ತಾ ಇರಬೇಕು. ಹಾಗಾದ್ರೆ ಎಷ್ಟೆಲ್ಲ ಹೊಲಸಾಗೈತಿ, ಧೂಳಾಗೈತಿ. ಹೊರಗಡೆ ಧೂಳು ಬಂದ್ಬಿಟ್ಟು ಎಲ್ಲ ಕಡೆ ಕುಂತು ಬಿಡ್ತೈತ್ರಿ. ನಾವು ಎಷ್ಟು ಒರೆಸಿದ್ರು ಅದು ದಿನ ಬರೋದನ್ನ ಏನೂ ಮಾಡೋಕ್ಕಾಗಲ್ಲ, ಅವಾಗವಾಗ ಮಾಡ್ತಾ ಇರೋದು. ಮತ್ತೇನು ಮಾಡೋದ್ರಿ? ಇನ್ನು ಎಲ್ಲ ಕ್ಲೀನ್ ಮಾಡೋಣಂತ. ಫಸ್ಟಿಗೆ ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಂದ್ರೆ ಮನೆ ರೀ, ಅಂದ್ರೆ ಡೀಪ್ ಕ್ಲೀನಿಂಗ್ ಏನಿಲ್ಲ ರೀ, ಜಸ್ಟ್ ಕ್ಲೀನಿಂಗ್ ಮಾಡೋದು. ಯಾಕಂದರೆ ನಾನು ಜಾಸ್ತಿ ಒಮ್ಮೆ ಎಲ್ಲ ಮಾಡೋಕೆ ಹೋಗಂಗಿಲ್ಲ ರೀ. ಈ ರೀತಿ ಮಾಡಿಬಿಟ್ರೆ ಏನಾಗುತ್ತಲ್ಲ, ಫುಲ್ ಹೆವಿ ಕೆಲಸ ಆಗಿ. ಫಸ್ಟೆಲ್ಲ ಹಾಗೆ ಮಾಡ್ತಿದ್ದೆ ನಾನು. ಆರು ತಿಂಗಳಿಗೊಮ್ಮೆ ಫುಲ್ ಎಲ್ಲ ಡಬ್ಬಿ ಎಲ್ಲ ಖಾಲಿ ಮಾಡಿ ತಿಕ್ಕೋದು, ತೊಳೆಯೋದು ಎಲ್ಲ ಒಂದೇ ದಿವಸ ಆಗ್ಬಿಟ್ಟು ಹಿಂಗಾಗಿ ಫುಲ್ ಹೈರಾಣ ಆಗ್ತಿತ್ತು ರೀ. ಈಗ ಒಂದು ನಾಲ್ಕೈದು ವರ್ಷದಿಂದ ಏನು ಮಾಡ್ತೀನಪ್ಪ ಅಂತಂದ್ರೆ ಖಾಲಿ ಆದಾಗ ತಿಕ್ಕಿ ಇಟ್ಕೊಳ್ಳೋದ್ರಿ. ಖಾಲಿ ಆದಾಗ ತಿಕ್ಕಿ ಹಾಕಿ ಇಟ್ಕೊತೀವಲ್ಲ ಗ್ರೋಸರಿ, ಹಿಂಗಾಗ್ಬಿಟ್ಟು ನಮ್ಗೆ ಯಾವಾಗ ಕ್ಲೀನ್ ಮಾಡ್ಬೇಕು ಅನ್ಸುತ್ತಲ್ಲ ಅವಾಗ ಏನು ಮಾಡೋದು ಅಂದ್ರೆ ಜಸ್ಟ್ ಒರೆಸ್ಬಿಡೋದು, ಕಟ್ಟಿ ಒರೆಸ್ಕೊಳ್ಳೋದು, ಇಟ್ಬಿಡೋದು ರೀ.
ಏನು ಜಾಸ್ತಿ ಹೊಲಸಾಗಿದ್ದು ಮಾತ್ರ ತಿಕ್ಕೋದು. ಹಿಂಗೆ ಮಾಡಿಬಿಟ್ರೆ ರೀ ಕೆಲಸ ಸ್ವಲ್ಪ ಕಮ್ಮಿನೂ ಆಗುತ್ತೆ ಮತ್ತು ಕ್ಲೀನು ಇರ್ತೈತೆ ರೀ. ಒಮ್ಮೆ ನಾವು ಆರು ತಿಂಗಳಿಗೆ ಒಮ್ಮೆ ಮಾಡಕ್ಕೆ ಹೋದ್ವಿ ಅಂದ್ರೆ ಫುಲ್ ಹೆವಿ ಕೆಲಸ ಆಗ್ಬಿಡ್ತೈತಿ. ಅವಾಗವಾಗ ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ರೆ ಏನಾಗುತ್ತಲ್ಲ, ಜಾಸ್ತಿ ಕೆಲಸನೂ ಅನ್ಸಂಗಿಲ್ಲ ಮತ್ತು ಮನಿನೂ ಕ್ಲೀನಾಗಿರ್ತೈತ್ರಿ. ಯಾವಾಗಲೂ ಮನೆ ಕ್ಲೀನಾಗಿದ್ದರೆ ಹೆಣ್ಮಕ್ಳಿಗೆ ಖುಷಿ ಆಗುತ್ತೆ ರೀ. ಆದ್ರೆ ಮಾಡೋದು ಕ್ಲೀನ್ ಮಾಡೋದು ಅಷ್ಟೇ ಕಷ್ಟನೂ, ಬಟ್ ಏನು ಮಾಡೋಕ್ಕಾಗಲ್ಲ ರೀ. ಕಷ್ಟಪಟ್ಟು ಮಾಡಿಬಿಟ್ರೆ ಇಷ್ಟ ಬಂದಂಗೆ ಇರ್ಬೋದು, ಅಂದ್ರೆ ಖುಷಿಪಟ್ಟು ಇರ್ಬೋದು. ಅಡುಗೆ ಮಾಡೋ ಮುಂದಾಗ ಖುಷಿ ಅನ್ನಿಸ್ತೈತೆ ರೀ. ಯಾವುದೇ ವಸ್ತು ಕ್ಲೀನಾಗಿದ್ಬಿಟ್ರೆ ಅದು ನಮಗೂ ಸ್ವಲ್ಪ ಖುಷಿ ಅನಿಸುತ್ತಲ್ರಿ. ಅವಾಗವಾಗ ಈ ರೀತಿ ಮಾಡ್ತಾ ಇರೋದು ಭಾಳ ಸಿಂಪಲ್ಲಾಗೆ ಮಾಡ್ಕೊಂಬಿಡ್ಬೋದು ರೀ. ಜಾಸ್ತಿ ಏನು ಹೆವಿ ಭಾಳ ಮಾಡ್ಕೋಬಾರ್ದು. ಒಂದು ಹಸಿ ಬಟ್ಟೆ ತೊಗೊಂಡು ಬಿಟ್ಟು ಎಲ್ಲ ನೀಟಾಗಿ ಒರೆಸ್ಕೊಂಡ ಕಟ್ಟಿ ಒರೆಸ್ಕೊಂಡ ಇಟ್ಕೊಂಡ್ಬಿಟ್ರೆ ಸ್ವಚ್ಛ ಅನ್ಸುತ್ತೆ ರೀ. ಅಟ್ಲೀಸ್ಟ್ ತಿಂಗ್ಳಿಗೆ ಒಂದ್ಸಲ ಈ ರೀತಿ ಮಾಡಿಬಿಟ್ರೆ ಮನೆ ಕ್ಲೀನ್ ಅನ್ಸುತ್ತೆ ನೋಡಿರಿ. ಅಡ್ಗೆ ಮನೆ ಸ್ಪೆಷಲಿ ಅಡ್ಗೆ ಮನೆ ಕ್ಲೀನ್ ಆಗಿದ್ಬಿಟ್ರೆ ಹೆಣ್ಮಕ್ಳಿಗೆ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ. ಮತ್ತು ಅಡ್ಗೆ ಮನೆ ವಸ್ತುಗಳಂದ್ರೆ ಹೆಣ್ಮಕ್ಳಿಗೆ ಭಾಳ ಪ್ರೀತಿ ಅಲ್ರಿ, ಎಲ್ಲರಿಗೂ ಅಷ್ಟೇ, ನನಗೂ ಅಷ್ಟೇ, ಎಲ್ಲ ಹೆಣ್ಮಕ್ಳಿಗೆ ಅಷ್ಟೇ ರೀ. ಅಡ್ಗೆ ಮನೆಗೆ ಏನರ ಒಂದು ವಸ್ತು ತಂದುಬಿಟ್ರೆ ಭಾಳ ಅಂದ್ರೆ ಭಾಳ ಖುಷಿ ಪಡ್ತೀವಿ, ಇಷ್ಟನೂ ಪಡ್ತೀವಿ. ನಾನು ರೀ ಅವಾಗವಾಗ ಒಂದು ತಿಂಗಳಿಗೊಮ್ಮೆ ಕ್ಲೀನ್ ಮಾಡ್ತಾ ಇರ್ತೀನಿ. ಮನೆ ಶಿಫ್ಟ್ ಮಾಡ್ಬೇಕಂತೇಳಿ ಬಿಟ್ಟಿದ್ದೆ ರೀ, ಒಂದು ಒಂದೂವರೆ ತಿಂಗಳ ಮ್ಯಾಲೆ ಆಯಿತು. ಹಿಂಗಾಗ್ಬಿಟ್ಟು ಭಾಳ ಗಲೀಜು ಅನ್ಸಾಕತ್ತಿತ್ತು. ಫೈನಲ್ ಇವತ್ತು ಕ್ಲೀನ್ ಮಾಡ್ಬೇಕಂತೇಳಿ ಮಾಡಾಕತ್ತಿದ್ದೀನಿ ರೀ. ಶಿಫ್ಟ್ ಮಾಡೋದು ಇನ್ನೊಂದು ತಿಂಗಳು ಎರಡು ತಿಂಗಳು ಹೋಗ್ಲಿ ಅಂತಂದ್ರೆ ನಮ್ಮ ಮನೆಯವರು ಮನೊಂದು ತನ್ನೊಂದು ಎಕ್ಸಾಮ್ ಮುಗಿ ಮಟ್ಟ ಹಿಂಗಾಗ್ಬಿಟ್ಟು ಅದಕ್ಕೆ ಕ್ಲೀನ್ ಮಾಡಿದ್ರಾಯ್ತು ಅಂಥೇಳಿ ಮಾಡಾಕತ್ತೀನಿ ನೋಡಿರಿ. ಮನು ತನು ಇದ್ದರೆ ಅವರು ರೂಮ್ ಕ್ಲೀನ್ ಮಾಡೋದು ಮತ್ತು ಅರ್ಬಿ ಎಲ್ಲ ಮಡ್ಚಿಡೋದು ಮತ್ತು ಇದೆಲ್ಲ ಮಾಡಾಕತ್ತಾರೆ. ನಾನು ಈ ಕಡೆ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಅಂಥೇಳಿ ಮಾಡಾಕತ್ತೀನಿ ನೋಡಿರಿ. ಎಲ್ಲನ ಒರೆಸಿ ಇಟ್ಕೊಂಡ್ಬಿಡ್ತೀನಿ ಸಿಂಪಲ್ಲಾಗಿ ಈ ರೀತಿ ಎಲ್ಲ ಡಬ್ಬಿ ಇದು ಎಲ್ಲ ಒರೆಸ್ಕೊಂಡು ಕಟ್ಟಿ ಒರೆಸ್ಕೊಂಡು ಇಟ್ಕೊತೀನಿ ರೀ. ಭಾಳ ಹೊಲಸಾಗಿದ್ದು ತಿಕ್ತೀನಿ ಅಷ್ಟೇ. ಭಾಳ ಹೊಲಸಾಗೋ ಏನಂತಂದ್ರೆ ರೀ ಮಸಾಲೆ ಡಬ್ಬಿ ಮತ್ತು ಎಣ್ಣೆ ಡಬ್ಬಿ ಮತ್ತು ಸಕ್ಕರೆ ಡಬ್ಬಿ, ಉಪ್ಪಿನ ಡಬ್ಬಿ, ಖಾರದ ಡಬ್ಬಿ, ಈ ಒಂದು ಏಳೆಂಟು ಹತ್ತು ಐಟಮ್ಸ್ ಡಬ್ಬಿ ಇರ್ತಾವಲ್ರಿ, ಅವು ಭಾಳ ಗಲೀಜು ಆಗ್ತಾವೆ. ಉಳಿದಿದ್ದು ಜಾಸ್ತಿ ಏನು ಗಲೀಜು ಆಗಂಗಿಲ್ಲ ರೀ. ಖಾಲಿ ಆದಾಗೊಮ್ಮೆ ತಿಕ್ಕಿಬಿಟ್ಟು ಹಾಕಿಟ್ಟಿರ್ತೀವಲ್ಲ, ಹೊಲಸಾಗಂಗಿಲ್ಲ. ಈಗ ಡಬ್ಬಿಗೆ ಒರ್ಸಕ್ಕೆ ಬೇರೆ ಮತ್ತು ಕಟ್ಟಿ ಒರ್ಸಕ್ಕೆ ಬೇರೆ ನೀರು ತೊಗೊಂಡಿದ್ದೀನಿ ರೀ. ಅಂದರೆ ಎರಡು ಅರ್ಬಿ ತೊಗೊಂಬಿಟ್ಟು ಒಂದು ಅರ್ಬಿಲೇ ಕಟ್ಟಿ ಒರೆಸ್ಕೊತೀನಿ, ಒಂದು ಅರ್ಬಿಲೇನ ಡಬ್ಬಿ ಎಲ್ಲ ಒರೆಸಿ ಇಟ್ಕೊತೀನಿ ರೀ. ಎಲ್ಲ ಇದೇ ರೀತಿ ಮಾಡ್ಕೊಂಡೆ ಇಟ್ಕೊಂಡ್ಬಿಡ್ತೀನಿ. ಈ ಕಡೆ ನಮ್ಮ ಮನು ಮತ್ತು ನಮ್ಮ ತನು ರೀ ಅವರು ಎಲ್ಲ ರೂಮ್ಸ ಕ್ಲೀನ್ ಮಾಡಾಕತ್ತಾರು. ಇಲ್ಲಿ ನಾವು ಪ್ರೈಸ್ ಮನೊಂದು ಪ್ರೈಸ್ ಏನದಾವಲ್ಲ ಎಲ್ಲ ಒರೆಸ್ಬಿಟ್ಟು ಇಡಾಕತ್ತಾರು. ನಂದು ಅಡುಗೆ ಮನೆ ಆಲ್ಮೋಸ್ಟ್ ಸ್ವಲ್ಪ ಆಗೈತ್ರಿ, ಇನ್ನೊಂದು ಸ್ವಲ್ಪ ಐತಿ, ಇನ್ನೊಂದು ಸ್ವಲ್ಪ ಮಾಡಬೇಕು. ಈಗ ಟೈಮ ಎರಡು ಗಂಟೆ ಆಗಿ ಹೋಗೈತ್ರಿ. ಇನ್ನೆಲ್ಲ ಮಾಡಿಬಿಟ್ಟು ಅಡ್ಗೆನೂ ಮಾಡಬೇಕು. ಸ್ವಲ್ಪ ಅವಲಕ್ಕಿ ಮಾಡಿಕೊಡ್ತೀನಿ ರೀ, ಮನು ಅವಲಕ್ಕಿ ಮಾಡಿಕೊಡು ಅಂತ ಹೇಳ್ಯಾನು.
ಈಗ ಮನೆಯೆಲ್ಲ ಸ್ವಚ್ಛ ಮಾಡಿಬಿಟ್ಟು ಮಧ್ಯಾಹ್ನ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ಅವಲಕ್ಕಿ ಮಾಡಿ ಕೊಡ್ತಿದ್ದೀನಿ. ಅನ್ನ ಇತ್ತು ಒಗ್ಗರಣೆ ಹಾಕಿ ಕೊಡ್ತೀನಂದ್ರೆ ಬ್ಯಾಡ ಅಂತಂದ ಮನು. ಅವಲಕ್ಕಿ ಬೇಕನ್ನ ಅವಲಕ್ಕಿ ಮಾಡಿದ್ದೀನಿ. ಮತ್ತು ಸಜ್ಜಕದ ಹೋಳಿಗೆ ಮತ್ತು ಚಪಾತಿ ಸ್ನ್ಯಾಕ್ಸ್ ಮಾಡ್ಯಾರ ತಾನು. ಮನೆ ತೋರಿಸಿದ್ದೆಲ್ಲ ಅದು ಚಪಾತಿ ಫ್ರೈ ಮಾಡಿಬಿಟ್ಟು ಅದಕ್ಕೆ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹಾಕಿಬಿಟ್ಟು ಮಾಡ್ಯಾಳು. ಇದನ್ನ ಊಟ ಮಾಡೋದ್ರಿ, ಹೋಳ್ಗೆ ಅವಲಕ್ಕಿ. ಫೈನಲಿ ಮನೆ ಸ್ವಚ್ಛ ಆಯಿತು. ಆದರೆ ತನ್ನೊಂದು ಮನೊಂದು ಜಳಕ ಇನ್ನೂ ಇಲ್ಲ, ಇನ್ನು ಮಾಡ್ತಾರು. ಊಟ ಮಾಡಿಬಿಟ್ಟೆ ಜಳಕ ಮಾಡೋದ್ರಿ. ಲೇಟ್ ಆಗೈತಲ್ಲ, ಮೂರು ಗಂಟೆ ಆಯಿತು ಮನೆ ಕ್ಲೀನ್ ಮಾಡೋದಕ್ಕೆ. ಹಿಂಗಾಗ್ಬಿಟ್ಟು ಫಸ್ಟಿಗೆ ಊಟ ಮಾಡಿಬಿಟ್ಟು ಜಳಕ ಮಾಡ್ರಿ ಅಂತ ಹೇಳಿದ್ದೀನಿ. ನಂದಂತೂ ಬೆಳಗ್ಗೆನೇ ಆಗೈತ್ರಿ. ಊಟ ಮಾಡು, ಮೊಬೈಲ್ ಅದಕ್ಕೆ ಬೇಕು. ಮನೆ ಕ್ಲೀನ್ ಮಾಡಿದ್ದಕ್ಕೆ ರೀ ಐಸ್ ಕ್ರೀಮ್ ಕೊಡ್ಸು, ಪಾರ್ಟಿ ಕೊಡ್ಸೋದು, ಐಸ್ ಕ್ರೀಮ್ ಪಾರ್ಟಿ. ಚಲೋ ಐತೆ. ನಮ್ಮ ತನಗೆ ಇಷ್ಟ ಅಂತ ತಂದಿದ್ದು, ಮನುಗ ಅದು ಇಷ್ಟ ಅಂತ. ಯಾವ ಫ್ಲೇವರ್ ಮನೋದ?
Orange orange.
Orange. ಹಾಗಾದ್ರೆ ನಮ್ಮ ಮನೆ ಫೈನಲಿ ಕ್ಲೀನ್ ಆಯಿತು. ಅಂದ್ರೆ ಅಡ್ಗೆ ಮನೆ ಮತ್ತು ಎಲ್ಲ ಬೆಡ್ರೂಮ್ ಹಾಲ್ ಎಲ್ಲ ಮನು ಕ್ಲೀನ್ ಮಾಡ್ಯಾನು. ಅಡ್ಗೆ ಮನೆ ಅಷ್ಟೇ ನಾನು ಕ್ಲೀನ್ ಮಾಡಿದ್ದೀನಿ ರೀ. ಈ ಕಡೆ ಈ ಕಡೆ ಎಲ್ಲ ಕ್ಲೀನ್ ಆಗೈತ್ರಿ. ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಐತಿ. ಈಗ ಫುಲ್ ಕ್ಲೀನ್ ಆಯ್ತಿಲ್ಲ, ಒಂಥರ ಖುಷಿ ಅನ್ಸುತ್ತೆ. ಹೆಣ್ಮಕ್ಳಿಗೆ ಹೆಂಗೆ ಗೊತ್ತಿದ್ರೆ ಅಡ್ಗೆ ಮನೆ ಕ್ಲೀನ್ ಇದ್ಬಿಟ್ರೆ ಅಡ್ಗೆ ಮಾಡಕ್ಕೂ ಖುಷಿ ಅನ್ಸುತ್ತೆ. ನಂಗಂತೂ ಈಗ ಒಂದು ಹದಿನೈದು ದಿವಸದಿಂದ ಭಾಳ ಹೊಲಸು ಹೊಲಸು ಅನ್ಸಾಕತ್ತಿತ್ತು. ಏನ್ ನೋಡ್ಲ ಎಲ್ಲ ಕಡೆ ಜಿಡ್ ಜಿಡ್ಡ ದೂರ ಎಲ್ಲ ಬಿದ್ದಿತ್ತಲ್ರಿ. ಫೈನಲಿ ಇವತ್ತ ಕ್ಲೀನ್ ಆಯ್ತು, ಸಮಾಧಾನ ಆಯ್ತು. ಇನ್ನ ಚಾ ಇಟ್ಟಿದ್ದೀನಿ, ಚಾ ಕುಡಿದ್ಬಿಟ್ಟು ಅಡ್ಗೆ ಮಾಡ್ಬೇಕು. ಏನ್ ಮಾಡ್ಬೇಕು ಅಡ್ಗಿ ಹೇಳ ಮನು?
ಏನಿಲ್ವ, ನೀವೇನೋ ತಿಂತೀರಿ ಅಂದ್ರೆ ತಿನ್ರಿ.
ತನುಗ ಎಗ್ ಬಿರಿಯಾನಿ ಬೇಕಂತ್ರಿ, ಮನು ಎಗ್ ತಿನ್ನಂಗಿಲ್ಲ ಅಂತ. ಏನ್ ಮಾಡ್ಬೇಕು ಹೇಳ? ತನುನ್ ಮಾಡ್ಬೇಕೇನ್ ಮನುನ್ ಮಾಡ್ಬೇಕು? ಒಬ್ರು ವ್ಯೂವರ್ಸ್ ಕಮೆಂಟ್ ಮಾಡಿದ್ರ ರೀ, ಎಲ್ಲರಿಗೂ ಕೇಳ್ಬಿಟ್ಟು ಡಿಸ್ಕಸ್ ಮಾಡಿ ಒಂದ್ ಚಾಟ್ ಮಾಡಿ ಹಾಕ್ರ ಅಂತೇಳಿ. ನಮ್ಮ ಮನೆಯೊಳಗೆ ಕೇಳಾಕ್ ಹೋದ್ರೆ ಹೆಂಗ್ ಗೊತ್ತೇನ್ರಿ, ಅದ ನನಗೆ ಎದಕ್ಲಾರ್ದಂತ ಡಿಶ್ ಹೇಳ್ತಾರು, ನನ್ ಕೈ ಮಾಡಕ್ ಆಗುದಿಲ್ಲ. ನೀವ್ ಹೇಳಿದ್ದು ಒಳ್ಳೇದ ರೀ, ಬಟ್ ಇವ್ರಿಗೆಲ್ಲ ಕೇಳ್ಬಿಟ್ರೆ ಡಿಸ್ಕಸ್ ಮಾಡ್ಬಿಟ್ರೆ ಈಕಿಂದೊಂದ್ ಬೇರೆ ಅವಂದೊಂದ್ ಬೇರೆ ಅಂದ್ರೇನು ನಾನು ನಮ್ಮ ಮನೆಯೊಳಗೆ ಇಲ್ಲಾರಂತ ಕೇಳಕ್ ಸ್ಟಾರ್ಟ್ ಮಾಡ್ಬಿಡ್ತಾರು. ಏನಪ್ಪಾ ಏನಂತಾರು, ಈಕಿಗೆ ಬೇಕಾಗಿದ್ದು ಎಗ್ ಬಿರಿಯಾನಿ ಮತ್ತ ಏನು ಹಾ ಅದು ಮತ್ತ ಮನುಗ ಏನೇನೋ ಬೇರೆ ಕೇಳ್ತಾರೋ, ಮನ್ಯಾಗ ಇಲ್ಲಾರ್ದು ಕೇಳ್ತಾರೋ.
ಏ ಇಲ್ಲ, ಆಕಿ ಕೊರಿಯನ್ ಫುಡ್ ಹೇಳ್ತಾಳೆ.
ಅದಕ್ಕೆ ಸುಮ್ಮನೆ ಏನ್ ಇರ್ತಿತ್ಲ, ರೊಟ್ಟಿ ಪಲ್ಯನ ಮಾಡಿ ಹಾಕೋ ಚಲೋ ರೀ. ನಾವು ಸಣ್ಣವ್ರಿದ್ದಾಗ ಏನ್ ಮಾಡ್ತಿರ್ ಗೊತ್ತೇನ್ರಿ? ಬೆಳಗ್ಗೆ ಎದ್ದು ಕೂಡಲೇ ಒಂದ್ ಗಡಿ ಖಾರಬೇಳಿ, ಒಂದ್ ಬುಟ್ಟಿ ರೊಟ್ಟಿ ಬಿಟ್ಟು ಏನೂ ಸಿಗ್ತಿತ್ತಿಲ್ಲ ನಮಗ. ಅನ್ನನೂ ಮಾಡ್ತಿತ್ತಿಲ್ಲ ರೀ, ಚಪಾತಿನೂ ಇಲ್ಲ, ರೊಟ್ಟಿ ಸಾರು ಅಷ್ಟೇ ತಿನ್ಬೇಕು. ಅದನ್ನೇ ಸಿಕ್ಕರೆ ಸಾಕಾಗಿತ್ತು. ಇವ್ರಿಗೆ ಇಷ್ಟೆಲ್ಲ ಮಾಡ್ಕೊಟ್ಬಿಟ್ರು ಇನ್ನಷ್ಟು ಡಿಮ್ಯಾಂಡ್ ಜಾಸ್ತಿನೇ ಹಾಕೋತ್ ಹೋಗೈತಿ, ಹೌದಲ್ಲ?
ಕೇಳ್ತಾರೆ.
ಕೇಳ್ತೀರೇನಂತ ಹಿಂಗ ಐತ್ ನೋಡ್ರಿ. ನೀವ್ ಹೇಳಿದ್ದಂತೂ ಕರೆಕ್ಟ್ ಐತಿ, ಬಟ್ ಇವ್ರು ಹಿಂಗ ಅದಾರಲ್ಲ, ಅದಕ್ಕ
ನೀವೇ ಹಾಕೊಂಡ್ಬಿಡೋದು, ನಮಗ್ ಕೇಳೋದ್ ಬೇಡ.
ನೀವೇ ಹಾಕ್ಬಿಡೋದ.
ಹ್ಮ್.
ಮತ್ ನೀನು ಅಲ್ಲಂತಿ, ಅವ ಅಲ್ಲಂತ ಏನ್ ಮಾಡ್ಬೇಕು?
ಏನ್ ಬಂದೈತಿ? ನೀವು ಮಾಡಿದ್ದೀವಿ.
ಹೌದಲ್ಲ? ನಿನ್ ಮ್ಯಾಲಿಂದ ಹಂಗ ನಾ ಮಾಡಿದ್ದು ತಿನ್ಬೇಕು.
ಹ್ಮ್.
ಯಾಕೆ ವಲ್ಲಂತ?
ಈ ಸಜ್ಜಕ.
ಹೌದಾ ಸ್ವೀಟ್.
ನಿನ್ನಿನ ಸಜ್ಕ ತಿಂದೈತಿ, ಸಜ್ಕ ಹೋಗಿ ಅದಾವಲ್ಲ ಅವ್ ಖಾಲಿ ಆಗ್ಲಿ.
ಯಾವ ಕೆಟ್ಟ ರವ ರವ ಅನ್ನಿಸ್ತೈತೆ ಹಾಲು ಹಾಕೊಂತ.
ಮತ್ತ ಸಜ್ಕಾನು ರವ ರವನೇ ಅನ್ಸಲ್ಲ.
ಅದು ಅಳಕ್ ಚಲೋ ಇರ್ತೈತಿ.
ತುಪ್ಪ ಹಚ್ಕೊಂತೀನಿ ನಾ, ತುಪ್ಪ ಹಚ್ಕೊಂತೀನಿ ಇಲ್ಲ.
ಅಲ್ಲ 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 ಅಲ್ಲ.
ಆಯ್ತಾ, ಏನ್ ಮಾಡೋದು ಈಗ?
ಎಲ್ಲಿಗನ್
ಚಪಾತಿ ಮಾಡ್ತೀನಿ, ಚಪಾತಿ ಪಲ್ಯ, ಡೈಲಿ ಚಪಾತಿ ಪಲ್ಯ, ಅದ್ ಬಿಟ್ಟು ಏನಿಲ್ಲ.
ಬೇಡ, ಕೆಟ್ಟ ಹೊಟ್ಟಿ ಹೀಟ್ ಅನ್ಸತ್ತೆ.
ಮತ್ತ ಮತ್ ರೊಟ್ಟಿ ಮಾಡಿ
ಅನ್ನ ಮಜ್ಜಿಗೆ ಮಾಡ್ರಿ.
ಅನ್ನ ಮಜ್ಜಿಗೆ ನಾ ಮಧ್ಯಾಹ್ನ ಮಾಡ್ಕೊಡ್ತೀನಿ. ಏನು ಸಂಜೆನಾಗ ಅನ್ನ ಮಜ್ಜಿಗೆ ತಿನ್ಬಾರ್ದು, ಆ್ಯಕ್ಚುಲಿ ಮಧ್ಯಾಹ್ನ ತಿನ್ಬೇಕು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀನಿ ರೀ, ಮತ್ತೆ ಸಿಗ್ತೀನಿ ರೀ.